ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಬೆಳಿಗ್ಗೆ ಬೆಳಿಗ್ಗೆ ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇದಕ್ಕೆ ಏನಿಲ್ಲ, ಮತ್ತು ನೀವು ಕೇಳಬೇಡಿ ಎಂತೆಲ್ಲ ಹಾಕಿದ್ದೀರಿ ಅಂತ. ಕೆಲವರು ಕೇಳ್ತಿದ್ರು ನೀರು ದೋಸೆ. ನೀರು ದೋಸೆ ನಾನು ತುಂಬ ತೆಳುವಾಗಿ ಮಾಡಲ್ಲ, ನನಗೆ ಅದು ಇಷ್ಟ ಆಗಲ್ಲ. ನನಗೆ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಾಗೆ ಮೆಂತೆ ಮತ್ತು ಬೆಳ್ತಕ್ಕಿ ಅಷ್ಟೇ. ಬನ್ನಿ ಗ್ರೈಂಡ್ ಮಾಡುವ. ನೋಡಿ, ನೀರು ದೋಸೆಗೆ ರೆಡಿ ಆಯಿತು. ನಾನು ತುಂಬ ತೆಳು ಮಾಡಲ್ಲ ಆಯಿತಾ. ನೋಡಿ ಈ ಥರ. ಇದಕ್ಕೇನಿಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳು ಆಯಿತಾ. ನೀರು ದೋಸೆ, ನೀರು ದೋಸೆ, ನೀರು ದೋಸೆಗೆ ಈಗ ಉಪ್ಪು ಹಾಕುವ ಟೈಮ್ ಬಂತು. ನೋಡಿ ಇಷ್ಟು ಸಾಕಂತ. ತುಂಬ ಜಾಸ್ತಿ ಆದರೂ ಕಡಿಮೆ ಆದರೂ ಹಾಕೋಬೋದು, ಜಾಸ್ತಿ ಆದರೆ ಮತ್ತೆ ತಿನ್ನಲಿಕ್ಕೆ ಆಗಲ್ಲ. ಉಪ್ಪಾಯಿತು. ಉಪ್ಪ ಸ್ವಲ್ಪ ನೀರು ಹಾಕುವ. ನೋಡಿ ಇಲ್ಲಿ ಕಾವಲಿ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ, ಕಾಣಿಸ್ತಿದೆಯಾ? ನಾನು ಎಳ್ಳೆಣ್ಣೆ ಹಾಕುದಾಯ್ತಾ, ಯಾವ ಎಣ್ಣೆ ಸಹ ಹಾಕ್ಬೋದು. ತಿಂಗಳು ಮಲಗಿದವು. ದೋಸೆ ಮಾಡುವ. ನೋಡಿ, ಇದು ಫಸ್ಟ್ ಇದೆ ದೋಸೆ ಆಯಿತಾ, ಅದನ್ನು ನಾನು ಯೂಸ್ ಮಾಡಲ್ಲ, ಮುಂಚಿಂದಲಷ್ಟೇ. ಫಸ್ಟಿಗೆ ಒಂದು ದೋಸೆ ಮಾಡಿ ಅದನ್ನು ಆ ಕಡೆ ಎತ್ತಿಡುವ. ಎಲ್ರಿಗೂ ಗೊತ್ತಿರ್ಬೋದು. ಒಂದೆರಡು ದೋಸೆ ಮಾಡಬೇಕು. ನೋಡಿ, ದೋಸೆ ರೆಡಿ ಆಯಿತು. ಹಾಗೆ ಇಲ್ಲಿ ಹನಿ ಹಾಕಿದ್ದೇನೆ, ಕಾಣಿಸ್ತಿದೆಯಾ ಕ್ಯಾಮ್ರಾದಲ್ಲಿ? ಹಾಲು ಬಿಸಿ ಆಯಿತು. ಇದೊಂದು ಚಟ್ನಿ ಮಾಡಿಕೊಂಡು ತಿನ್ನುವುದೇ.
ನಾನು ಬೀಟ್ರೂಟ್ ಪಲ್ಯ ಮಾಡುವಂತ ಬಂದೆ. ನೋಡ್ಬೋದು, ಇಲ್ಲಿ ಬೀಟ್ರೂಟ್ ತಗೊಂಡಿದ್ದೇನೆ ನೋಡಿ. ಇದನ್ನೊಂದು ಪಲ್ಯ ಮಾಡುವ. ಹಾಗೆ ಇದರ ಜೊತೆಗೆ ಒಂದು ಟಿಪ್ಸ್ ಹೇಳ್ತೀನಿ ಆಯಿತಾ? ಎಂತ ಗೊತ್ತುಂಟಾ? ಯಾರ್ದಾದ್ರೂ ಈಗ ಲಿಪ್ಸ್ ಎಲ್ಲ ಬ್ಲ್ಯಾಕ್ ಇದ್ದರೆ ತುಂಬ, ಅದಕ್ಕೆ ನೀವು ಇಲ್ಲಿ ನೋಡ್ಬೋದು, ಈ ಪೀಸನ್ನು ಉಂಟಲ್ಲ, ಲಿಪ್ಸಿಗೆ ಹೀಗೆ ಅಪ್ಲೈ ಮಾಡಬೇಕು. ಲಿಪ್ಸ್ಟಿಕ್ ಎಲ್ಲ ಬೇಕಂತಲೇ ಇಲ್ಲ, ತುಂಬ ಸ್ಮೂತ್ ಆಗುತ್ತೆ, ಒಳ್ಳೆಯದಾಗುತ್ತೆ. ತುಂಬ ಒಳ್ಳೆಯದು ಬೀಟ್ರೂಟು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬೀಟ್ರೂಟು ಹಸಿ ಜ್ಯೂಸ್ ಮಾಡಿ ಕುಡಿದ್ರೆಲ್ಲ ರಕ್ತ ಎಲ್ಲ ಕಡಿಮೆ ಇದ್ದರೆ ಅಂಥವ್ರಿಗೆ ಭಾರಿ ಒಳ್ಳೆಯದು ನೋಡಿ ಅಂತ. ನೋಡಿ, ಪಿಂಕ್ ಪಿಂಕ್ ಆಯ್ತಲ್ಲ. ಕೈಯಲ್ಲಿ ಸಹ ನೋಡಿ ಎಷ್ಟು ಹೀಗೆ. ವೇಸ್ಟ್ ಮಾಡಬೇಡಿ, ನಿಮ್ಮದೇ ಲಿಪ್ಸ್ ನೀವೇ ತಿಂದುಬಿಡಿ. ಬೇಗ ಬೇಗ ಕಟ್ ಮಾಡುವ ಆಯಿತಾ? ಇದು ನನ್ನ ರೆಸಿಪಿ ಚಾನಲ್ ಅಲ್ಲ, ನೋಡುವ. ನಾನು ಅದಕ್ಕೋಸ್ಕರ ಇದನ್ನೆಲ್ಲ ನಿಮಗೆ ಫುಲ್ ಕಂಪ್ಲೀಟಾಗಿ ಖಾಲಿ ಬೀಟ್ರೂಟ್ ಪಲ್ಯ ಹೇಗೆ ಮಾಡೋದು ಅದೆಲ್ಲ ತೋರಿಸ್ಲಿಕ್ಕೆ ಹೋಗಲ್ಲ. ಇದರಲ್ಲಿ ಎಲ್ಲನೂ ಇರುತ್ತೆ. ಅಂದರೆ ಬೆಳಿಗ್ಗೆ ಎದ್ದು ತಿಂಡಿಯಿಂದ ಹಿಡಿದು ನಾನೇನೇನೆಲ್ಲ ಮಾಡ್ತೀನಿ ಆ ಥರ. ತಪ್ಪು ತಿಳಿಬೇಡಿ, ಇದಕ್ಕೆಲ್ಲ ಏನೆಲ್ಲ ಹಾಕ್ತೀನಿ. ತುಂಬ ಸಿಂಪಲ್. ನಾನಂತೂ ಕುಕ್ಕಿಂಗ್ ಮಾಡೋದು ತುಂಬ ಸಿಂಪಲ್. ಹಾಗೆ ಯಾರಾದರೂ ಏನು ತಿಳ್ಕೊಬೇಡಿ, ಇದು ಕರೆಕ್ಟಾಗೆಲ್ಲ ಒಂದೇ. ಈಗ ಒಂದು ಬೀಟ್ರೂಟ್ ಪಲ್ಯದ ಮಾತ್ರ ನಾನು ವಿಡಿಯೋ ಹಾಕೋದಾದರೆ ಅದನ್ನು ಮಾತ್ರ ನಿಮಗೆ ತೋರಿಸ್ಬೋದು. ಅದು ನನ್ನ ಡೈಲಿ ವ್ಲಾಗ್ ಅಲ್ಲ, ಇದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ. ಈಗ ಬೇಗ ಬೇಗ ಕಟ್ ಮಾಡ್ತೀನಿ ಆಯಿತಾ?
ಎಷ್ಟೊತ್ತು ತೋರಿಸೋದು? ಮತ್ತು ಈಗ ಕಟ್ ಮಾಡಿ ಪಲ್ಯ ಮಾಡುವಾಗ ತೋರಿಸ್ತೀನಿ ಆಯಿತಾ? ನೋಡಿ, ಅಂದರೆ ಕಡಾಯಿ ಬಿಸಿ ಆಯಿತು. ಇದಕ್ಕೆ ನಾನೀಗ ಬೇರೆ ಏನು ಹಾಕಿಲ್ಲ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅನ್ನಬೇಕು. ಸಾಸಿವೆ ಚಟಪಟ ಆಗ್ತಾ ಇದೆ. ನಂತರ ಇದಕ್ಕೆ ನಾವು ಎಂತ ಉದ್ದಿನಬೇಳೆ ಇದ್ದರೆ ಹಾಕಿ ಆಯಿತಾ, ಇಲ್ಲದಿದ್ದರೆ ಪರವಾಗಿಲ್ಲ. ಸ್ವಲ್ಪ ಹಾಕುವ, ಚೆಂದಾಗ್ತದೆ. ಸ್ವಲ್ಪ ಉದ್ದಿನಬೇಳೆ ಹಾಕಿದೆ. ಗ್ಯಾಸ್ ಸ್ಲೋ ಇಡಿ ಆಯಿತಾ, ಫಾಸ್ಟ್ ಇಡ್ಲಿಕ್ಕೆ ಹೋಗಬೇಡಿ. ಮತ್ತು ಒಂದು ಎರಡು ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡೆ ಆಯಿತಾ. ಬೆಳ್ಳುಳ್ಳಿ ಜಾಸ್ತಿ ಹಾಕಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಕೆ ಜಿಗೆ 400 ಆಗಿದೆ ಮಾರ್ರೆ ನಾನು ಮೊನ್ನೆ ತರುವಾಗ. ಮತ್ತು ಸ್ವಲ್ಪ ಎಂತ ಹೇಳ್ತಾರೆ ಇದಕ್ಕೆ, ಬೇವು. ಎರಡು ಹಸಿಮೆಣಸು ಆಯಿತಾ. ಕೈಗೆಲ್ಲ ಚಟಪಟ ಅಂತದೆ ಮಾರ್ರೆ ಕರ್ಮ. ಮತ್ತು ಬೀಟ್ರೂಟ್ ಹಾಕಿ ಆಯಿತಾ. ನಾನು ಇದಕ್ಕೆ ನೀರುಳ್ಳಿ ಮತ್ತೆ ಹಾಕ್ತೀನಿ. ನಾನು ಯಾವಾಗಲೂ ಹೀಗೆ ಮಾಡೋದು. ಬೀಟ್ರೂಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆದಷ್ಟು ಸಿಂಪಲಾಗಿ ಮಾಡಿ ಮಾಡಿ ಆಯಿತಾ. ನಾನಾಗೆ ಮಾಡೋದು, ಆದಷ್ಟು ಸಿಂಪಲಾಗಿ ಮಾಡಬೇಕು. ಅದಕ್ಕೆ ಇದ್ದ ಬದ್ದ ಗರಂ ಮಸಾಲೆ ಅದು ಇದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಉಪ್ಪು ಹಾಕುವ. ನಾನು ಇಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸಾಕು. ಕರಿಬೇವೆಲ್ಲ ಇದ್ದರೆ ಹಾಕಿ, ನಾನು ಹಾಕಿದೆ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಇಲ್ಲ, ಖಾಲಿಯಾಗಿದೆ. ಸ್ವಲ್ಪ ಫ್ರೈ ಆದ ನಂತರ ಆನಿಯನ್ ಹಾಕಿದೆ ಆಯಿತಾ. ಇಷ್ಟೇ, ಬೇರೆ ಏನು ಬೇಡ. ನಿಧಾನಕ್ಕೆ ಇದು ಬೇಯಲಿ. ಅಷ್ಟರಲ್ಲಿ ನಾವು ಸ್ವಲ್ಪ ತೆಂಗಿನ ತುರಿ ತುರಿಯುವ. ಈಗ ತೆಂಗಿನಕಾಯಿ ಹೊಡೆಯೋದೊಂದು ದೊಡ್ಡ ಸಾಹಸ ಆಯಿತಾ ನನಗೆ. ಅಪ್ಪ, ಆಯ್ತಾಯ್ತು.
ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಒಳ್ಳೆದಿದೆ, ತೊಂದರೆ ಇಲ್ಲ. ಇದಕ್ಕೆ ನಾನು ನೀರು ಹಾಕಲಿಲ್ಲ ಆಯಿತಾ, ಬೇಕಿದ್ದರೆ ನೀರು ಹಾಕಿ. ಇದೀಗ ಬೆಂದಿದೆ. ಇದಕ್ಕೆ ಇನ್ನು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳುವ. ನೋಡಿ ಇಲ್ಲಿ. ನೋಡಿ, ನಮ್ಮ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದರಲ್ಲಿ ಏನು ಹೆಚ್ಚು ಕೆಲಸ ಇಲ್ಲ. ನೋಡಿ, ಈ ಥರ ಬಂದಿದೆ. ಸಿಂಪಲಾಗಿ ಒಂದು ಬೀಟ್ರೂಟ್ ಪಲ್ಯ ಕಾಣಿಸ್ತಿದೆಯಾ? ನೋಡಿದ್ರಲ್ವ, ತುಂಬ ಸಿಂಪಲಾಗಿ ಹೇಗೆ ಬೀಟ್ರೂಟ್ ಪಲ್ಯ ಮಾಡಿದೆ ಅಂತ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾತ್ರ ಆನಿಯನ್ ಮತ್ತೆ ಹಾಕೋದು ಯಾವಾಗಲೂ ಸಹ, ನೆನಪಿಲ್ಲದಲ್ಲ ಯಾವಾಗಲೂ ಹಾಗೆ ನಾನು. ಹಾಗೆ ಒಂದು ಸಿಮ್ಲಾ ಮಿರ್ಚಿ ಇದೆ, ಇದನ್ನೊಂದು ಫ್ರೈ ಮಾಡಿಕೊಂಡ್ರೆ ಆಯಿತು. ಮತ್ತು ಸಂಜೆಗೆ ಒಂದು ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಉಂಟು, ಅಲ್ಲಿ ಸಿಗ್ತೇನೆ. ವೀಡಿಯೋ ಇದು ಎಂಡ್ ಮಾಡಲ್ಲ, ಮೆಹಂದಿ ಕಾರ್ಯಕ್ರಮ ಆಗಿ ಮನೆಗೆ ಬಂದು ವೀಡಿಯೋ ಎಂಡ್ ಮಾಡ್ತೀನಿ. Thank you so much. ಇದು ನಾವೀಗ ಮೆಹಂದಿ ಫಂಕ್ಷನ್ಗೆ ರೆಡಿಯಾಗಿದ್ದೇವೆ, ಇನ್ನು ಹೊರಡುದು. ಹಾಯ್.
ಈ ಬೈಜಾನ.
ಮಲ್ಲಿಗೆ. ಈಗಷ್ಟೇ ಮನೆಗೆ ಬಂದ್ವಿ. ಈಗ ಒಂದು 12 ಗಂಟೆ ಆಗ್ತಾ ಬಂತು. ತುಂಬ ಸುಸ್ತಾಯಿತು. ಇನ್ನು ನಾನು ಸಹ ನಿದ್ದೆ ಮಾಡೋದು, ನೀವು ಸಹ ಮಲಗಿ. ಬಾಯ್ ಬಾಯ್, ಗುಡ್ ನೈಟ್. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಕಡೆ ಯಾರೆಲ್ಲ ಬಂದಿಲ್ಲ, ಬನ್ನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Bye bye, good night, take care.